ಡಾಕ್ಟರ್ ಸ್ವಾಮಿನಾಥನ್ ಸ್ಮರಣಾರ್ಥ ಸುಸ್ಥಿರ ಕೃಷಿಯ ಬಗ್ಗೆ ಅರಿವು ಕಾರ್ಯಕ್ರಮ. ಸಾವಯವ ಕೃಷಿ ದೇಶದ ಬೆಳವಣಿಗೆಗೆ ಬುನಾದಿ ಎಂದು ಪ್ರಗತಿಪರ ರೈತ ನಾಗರಾಜ್ ನಾಯ್ಕ್ ಹೇಳಿದರು. ಕೃಷಿಯ ಪ್ರಾಮುಖ್ಯತೆಯು ಇಂದು ಹೆಚ್ಚು ಗಮನ ಸೆಳೆಯುತ್ತಿದ್ದು, ಆಹಾರ, ಆಶ್ರಯ ಮತ್ತು ಜಾನುವಾರುಗಳ ಮೇವಿಗಾಗಿ ಜನರು ಕೃಷಿಯನ್ನು ಅವಲಂಬಿಸಿದ್ದಾರೆ. ಯುವಕರು, ವಿದ್ಯಾರ್ಥಿಗಳು ಕೃಷಿ ಚಟುವಟಿಕೆಯಲ್ಲಿ ತೊಡಗಿಸಿಕೊಳ್ಳಬೇಕು. ಸಾವಯವ ಕೃಷಿಯಿಂದ ಉತ್ತಮ ಬೆಳೆಗಳನ್ನು ಬೆಳೆಯಲು ಸಾಧ್ಯ ಎಂದು ಪ್ರಗತಿಪರ ರೈತರಾದ ನಾಗರಾಜ್ ನಾಯ್ಕ್ ತಿಳಿಸಿದರು. ಅವರು ಸವಿ ಫೌಂಡೇಶನ್ ಮೂಡುಬಿದ್ರೆ ಆಶ್ರಯದಲ್ಲಿ ನಡೆದ ಡಾಕ್ಟರ್ ಸ್ವಾಮಿನಾಥನ್ ಸ್ಮರಣಾರ್ಥ ಸುಸ್ಥಿರ ಕೃಷಿಯ ಬಗ್ಗೆ ಅರಿವು ಕಾರ್ಯಕ್ರಮದಲ್ಲಿ ಸರಸ್ವತಿ ಪದವಿ ಪೂರ್ವ ಕಾಲೇಜು ಕುಮಟಾದಲ್ಲಿ ವಿದ್ಯಾರ್ಥಿಗಳನ್ನುದ್ದೇಶಿಸಿ ಮಾತನಾಡಿದರು. ಆರುನೂರಕ್ಕಿಂತ ಹೆಚ್ಚಿನ ಭತ್ತದ ತಳಿಗಳನ್ನು ಅವರು ಸಂರಕ್ಷಿಸುತ್ತಿದ್ದು, ಸ್ಥಳೀಯರಿಗೆ ಭತ್ತದ ಕೃಷಿಯಲ್ಲಿ ತೊಡಗಿಸಿಕೊಳ್ಳಲು ಸಹಾಯ ನೀಡುವುದಾಗಿ ತಿಳಿಸಿದರು. ರಾಸಾಯನಿಕ ಗೊಬ್ಬರ ಬಳಸದೆ ಅತ್ಯುತ್ತಮ ಭತ್ತದ ತಳಿಗಳನ್ನು ಬೆಳೆಸಬಹುದು ಎಂದು ತಿಳಿಸಿದ ಅವರು, ಕಗ್ಗ ಸೇರಿ ವಿವಿಧ ತಳಿಗಳನ್ನು ವಿದ್ಯಾರ್ಥಿಗಳಿಗೆ ಪ್ರಾತ್ಯಕ್ಷಿಕೆಯ ಮೂಲಕ ಪರಿಚಯಿಸಿದರು. ಡಾಕ್ಟರ್ ಸಂದೀಪ್ ನಾಯಕ್, ಅಧ್ಯಕ್ಷರು, ಸವಿ ಫೌಂಡೇಶನ್, ಡಾಕ್ಟರ್ ಸ್ವಾಮಿನಾಥನ್ ಕೃಷಿಯ ಬಗ್ಗೆ ನಡೆಸಿದ ಸಂಶೋಧನೆಗಳ ಬಗ್ಗೆ ತಿಳಿಸಿ, ಅವರ ಸಾಧನೆಗಳು ವಿದ್ಯಾರ್ಥಿಗಳಿಗೆ ಪ್ರೇರಣೆಯಾಗಬಲ್ಲದು ಎಂದು ತಿಳಿಸಿದರು. ಪ್ರಾಂಶುಪಾಲ ಕಿರಣ್ ಭಟ್ ತಮ್ಮ ಅಧ್ಯಕ್ಷೀಯ ಭಾಷಣದಲ್ಲಿ, ಭೂಮಿಯ ಜನಸಂಖ್ಯೆ ಬೆಳೆಯುತ್ತಿರುವಾಗ ಸಂಪನ್ಮೂಲ ಕೊರತೆಯ ಬೆದರಿಕೆಯೊಂದಿಗೆ ಆಹಾರದ ಬೇಡಿಕೆಯು ಹೆಚ್ಚಾಗುತ್ತದೆ. ಇಂತಹ ಸಂದರ್ಭದಲ್ಲಿ ಕೃಷಿಯ ಕುರಿತು ಒಲವು ಮೂಡಿಸುತ್ತಿರುವ ಕಾರ್ಯಕ್ರಮವನ್ನು ಸಂಘಟಿಸಿದ ಸವಿ ಫೌಂಡೇಶನ್ನ ಕಾರ್ಯಕ್ರಮವನ್ನು ಶ್ಲಾಘಿಸಿದರು. ಟ್ರಸ್ಟಿ ಡಾಕ್ಟರ್ ರತನ್ ಗಾಮ್ಟರ್ ಸವಿ ಫೌಂಡೇಶನ್ ಉದ್ದೇಶಗಳನ್ನು ತಿಳಿಸಿ ಸ್ವಾಗತಿಸಿದರು. ಗುರುರಾಜ್ ಶೆಟ್ಟಿ ಕಾರ್ಯಕ್ರಮವನ್ನು ಸಂಯೋಜಿಸಿದರು ಹಾಗೂ ವಿದ್ಯಾರ್ಥಿನಿ ಸ್ನೇಹ ಕಾರ್ಯಕ್ರಮವನ್ನು ನಿರೂಪಿಸಿದರು. ಶಿಕ್ಷಕಿ ಪೂಜಾ ನಾಗರಕಟ್ಟೆ ವಂದಿಸಿದರು. Bhavana Tv ಗಾಗಿ ಎನ್ ರಾಮು, ಹಿರೇಗುತ್ತಿ.